ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮತ್ತು ಸಮಾಜ ಸೇವಕಿ ಶ್ರೀಮತಿ ಯಶೋದ ರಾಜಣ್ಣರವರಿಂದ ಕ್ಷೇತ್ರದ ಜನತೆಗೆ ವೈಕುಂಠ ಏಕಾದಶಿ ಹಾಗೂ ಹನುಮ ಜಯಂತಿ ಹಬ್ಬದ ಶುಭಾಶಯ. ಜೆಸಿ ನಗರದ ಕರುನಾಡು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಏರ್ಪಡಿಸಿದ್ದ ಎರಡನೇ ವರ್ಷದ ಅಣ್ಣಮ್ಮ ಉತ್ಸವ ಹಾಗೂ ಜೆಸಿ ನಗರದ ಊರ ಹಬ್ಬ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಅಭಿನಂದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿ, ಸಮಸ್ತ ನಾಡಿನ ಜನತೆಗೆ ಮತ್ತು ರೈತ ವರ್ಗಕ್ಕೆ ಸುಖ, ಶಾಂತಿ, ಸಮೃದ್ಧಿ ದೇವರು ಅನುಗ್ರಹಿಸಲಿ ಹಾಗೂ ವೈಕುಂಠ ಏಕಾದಶಿ ಮತ್ತು ಹನುಮ ಜಯಂತಿಯ ಶುಭಾಶಯ ತಿಳಿಸಿದರು.
ಎಲ್ಲರಿಗೂ ನಮಸ್ತೆ. ಮತ್ತೆ ಕೆ ವಿ ಯಶೋಧ ರಾಜಣ್ಣ, ನನಗಿದು ಎರಡನೇ ಸಲ ತಮ್ಮನ್ನೆಲ್ಲ ನೋಡ್ತಿರೋ ಸುಯೋಗ. ಇದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತಹ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಸಂಘದ ಯೋಗಾನಂದ ಸಂಗಡಿಗರು ಮತ್ತು ಹೇಮಂತ ಎಲ್ರಿಗೂ ಎಲ್ಲೊಬ್ರಿಗೂ ಸಹ ಇವತ್ತು ಅಣ್ಣಮ್ಮ ಏನು ದೇವಿನ ತಗೊಂಡ್ ಬಂದು ಕೊರೋನಾ ಬರಕ್ ಮುಂಚೆ ಹಿಂದೆ ಬಂದಿತ್ತು, ನಿಮ್ಮೆಲ್ಲ ರಕ್ಷಣೆ ಮಾಡಿದಾಳೆ. ಮುಂದಿನ ದಿನಗಳಲ್ಲಿ ರಕ್ಷಣೆಗೋಸ್ಕರ ಕರ್ಕೊಂಡ್ ಬಂದಿದ್ದೀರಿ. ಈ ಸುತ್ತಮುತ್ತ ವಾರ್ಡ್ಗೆ ಯಾವುದೇ ರೀತಿಯ ಆ, ಒಂದು ಯಾವುದೇ ಬಾಧೆ ಬಾಧಿಸದೇ ಇರೋ ರೀತಿಲಿ ಕರಮ ಅಣ್ಣಮ್ಮ ದೇವಿಯ ಆಶೀರ್ವಾದವನ್ನ ಬೇಡ್ತಾ ಕಾಮಾಕ್ಷಿಪಾಳ್ಯ ರಾಜಣ್ಣನವರ ಪ್ರತಿನಿಧಿಯಾಗಿ ತಮ್ಮೆಲ್ರಿಗೂ ರೈತರ ದಿನದ ಶುಭಾಶಯಗಳನ್ನ ತಿಳಿಸ್ತಿದ್ದೇನೆ. ಬೆಂಗಳೂರು ಜನ ರೈತರನ್ನ ಮರ್ತ್ಬಿಟ್ರೆ ಹೇಗೆ? ಮರ್ತಿಲ್ವಾ? ಕಾಮಾಕ್ಷಿಪಾಳ್ಯ ರಾಜಣ್ಣವರು ರೈತ ಕುಟುಂಬದಿಂದ ಬಂದವರು. ಆ ಅವರು ಈ ಸಲ ಜೆ ಡಿ ಎಸ್ ಇಂದ ಇಲ್ಲಿ ಚುನಾವಣೆಗೆ ನಿಂತಿದ್ರು. ಎಸ್ ಎಲ್ ಸಿಲಿ ಫೇಲ್ ಆಗ್ಬಿಟ್ರು. ಸುತ್ತಮುತ್ತ ಎಂಬತ್ತು ಎಕರೆ ಜಮೀನ್ದಾರರು ನಮ್ಮ ಅವರು. ಬಸವೇಶ್ವರನಗರ ಕಾಮಾಕ್ಷಿಪಾಳ್ಯ ಗೊತ್ತಿರ್ಬೇಕು ನಿಮ್ಗೆಲ್ಲ. ಸಾಮಾನ್ಯ ಮನೇಲಿ ಆಳು ಕಾಳು ಇದ್ದೇ ಇರ್ತಾರೆ. ಆದ್ರೂ ನಮ್ಮ ಮಾವರು ನಮ್ಮ ಯಜಮಾನರು ರಾಜಣ್ಣ ಅವರಿಗೆ ಆ ಹೊಲಕ್ಕೆ ಊಟ ಹೊತ್ಕೊಂಡು ಹೋಗೋದು ತಲೆ ಮೇಲೆ, ಅದು ಮಂಕ್ರಿಗೆ, ಆಮೇಲೆ ಹೊಲ ಉಳೋದು, ಎರಡು ಕೆಲ್ಸಕ್ಕೆ ಹಾಕ್ಬಿಟ್ರು. ರಾಜಣ್ಣ ಅವರು ಪಾಪ ಟಿಪ್ ಟಾಪ್ ಆಗಿ ಹೆಂಗೋ ಕುಂಬಾರರೆಲ್ಲ ಅವಾಗ ಚೀಫ್ ಮಿನಿಸ್ಟರ್ ಇದ್ರು, ಅವ್ರ ಜೊತೆ ಆ, ಓಡಾಡ್ಕೊಂಡು ಹೆಂಗೋ ಸಿಟಿಲಿ ಇದ್ದವ್ರಿಗೆ ತಗೊಂಬಂದಿಲ್ಲಿ ಆ, ಹೊಲಕ್ಕೆ ಉತ್ತಕ್ಕೆ ಬಿತ್ತಕ್ಕೆ ಹಾಕ್ಬಿಟ್ರೆ ಏನ್ ಮಾಡ್ತಾರೆ? ಕೊನೆಗೆ ಆ ತಲೆ ಮೇಲೆ ಊಟ ಹೊರೋ ಆ ಉರಿ ತಡಿಲಾರ್ದೆ ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಡ್ರು. ಆಮೇಲೆ ಮುಂದೆ ಈ ರಾಜ್ಯದ ಐದು ಜನ ಮುಖ್ಯಮಂತ್ರಿಗಳ ಒಂದು ಸಹಕಾರದಲ್ಲಿ ಇಡೀ ಮಹಾಲಕ್ಷ್ಮಿ ಲೇಔಟ್ಗೆ ಮೊದಲ ಬಾರಿ ಸರ್ಕಾರದ ನಿಯೋಗದಲ್ಲಿ ಕುಡಿಯೋ ನೀರು ಬೋರ್ವೆಲ್ ತಂದಿದ್ದು ರಾಜಣ್ಣವರು. ಹಿಂದೆ ಇಲ್ಲಿ ಮಳೆ ಹಾನಿಗಳಾದಂತಹ ಸಂದರ್ಭದಲ್ಲಿ ಕೈಯಿಂದ ರೈತರು ದುಡ್ಡಿನಲ್ಲಿ ಎಲ್ರಿಗೂ ಗುಡಿಸಲುಗಳು ಹಾಕಲಿಕ್ಕೆ ಅವಕಾಶ ಕೊಟ್ಟರು ರಾಜಣ್ಣವರು. ಸಾಕಷ್ಟು ಕೊಳಗೇರಿಗಳನ್ನ ಇಂಪ್ರೂವ್ ಮಾಡಿ ಅವ್ರಿಗೆಲ್ಲ ಹಕ್ಕುಪತ್ರಗಳು ಕೊಡಿಸಿ ಜೀವನಾಂಶ ಅಥವಾ ವಿಧವಾ ವೇತನ ಈ ತರ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿಕೊಟ್ಟವ್ರು ರಾಜಣ್ಣವರು. ಮತ್ತೆ ಯಾವ ಕಷ್ಟ ನಷ್ಟದಲ್ಲಿ ಶಕ್ತಿಗಣತಿ ನಗರದಲ್ಲಿ ಸಾಕಷ್ಟು ಜನಕ್ಕೆ ಮಚ್ಚೆ ಇಟ್ಬಿಡ್ತು, ಸುಮಾರು ಜನಕ್ಕೆ ಕುರುಬಳ್ಳಿ ನಾಗರಾಜ್ ಅವ್ರಿಗೆ ಕಾಲಿಗೆ ಲಾಂಗಲ್ಲಿ ನೋಡಿದ್ರು. ಹಂಗ ಅಂತ ಸಂದರ್ಭದಲ್ಲಿ ಸಹ ಅರ್ಧರಾತ್ರಿಯಲ್ಲಿ ಹೋಗಿ ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡ್ತಾ ಅವರು ಒಂದು ಎಂ ಎಲ್ ಎ ಆಗ್ಬೇಕು ಅನ್ನೋ ಉದ್ದೇಶದ ಮೇಲೆ ಸಾಕಷ್ಟು ಜನಕ್ಕೆ ಕಾರ್ಪೊರೇಟರ್ ಸಹ ಸಹಾಯ ಮಾಡಿದ್ದಾರೆ. ಅವರ ಶಿಷ್ಯ ಕುರುಬಳ್ಳಿ ನಾಗರಾಜ್ ಅವ್ರನ್ನ ಕಾರ್ಪೊರೇಟರ್ಗೆ ತಗೊಂಡ್ಬಂದಿದ್ದು ಸಹ ಅವರೇನೆ. ಆದ್ರೆ ಇವತ್ತು ಕಾರ್ಪೊರೇಟರ್ ರಾಜ ನಾಗರಾಜ್ ಅವ್ರು ಬದುಕಿದ್ರೆ ಬಹುಶಃ ರಾಜಣ್ಣ ಅವ್ರಿಗೆ ಅವ್ರ ಗುರುಗಳಿಗೆ ಏನಾದ್ರು ಒಳ್ಳೇದಾಗ್ತಿತ್ತೇನೋ. ಆದ್ರೆ ಎರಡು ಪಕ್ಷದಲ್ಲಿ, ರಾಷ್ಟ್ರೀಯ ಪಕ್ಷದಲ್ಲಿ ತನ್ನ ಸ್ವಂತ ದುಡಿಮೆಯಲ್ಲಿ ನಿಸ್ವಾರ್ಥಿಯಾಗಿ ಕೆಲಸ ಮಾಡ್ತಾ ಶಿವ ಮಹಾಶಿವ ಭಸ್ಮಾಸುರನಿಗೆ ವರ ಕೊಟ್ಟಾಗೆ ಇವರು ಸಿಕ್ಕದವ್ರಿಗೆ ಎಲ್ರಿಗೂ ಆಶೀರ್ವಾದ ಮಾಡ್ತಾ ನಡೆದಂತಹ ರಾಜಣ್ಣ ಅವ್ರಿಗೆ ಮನೆ ಬಾಗಿಲಿಗೆ ಬಂದು ಕುಮಾರಣ್ಣ ಅವ್ರು ಕರ್ಕೊಂಡೋಗಿ, ದೇವೇಗೌಡರು ಕರ್ಕೊಂಡೋಗಿ ನಲವತ್ತು ವರ್ಷಕ್ಕೆ ಒಂದು ಬಿ ಫಾರ್ಮ್ ಕೊಟ್ರೆ ಎಂ ಎಲ್ ಎಗೆ. ಯಾಕಂದ್ರೆ ಸಾಕಷ್ಟು ಸಲ ಅವರು ಸ್ವಲ್ಪ ಸೀದಾ ಸಾದಾ ನೇರ ಕುತಂತ್ರ ಅರಿದೇ ಇರುವಂತಹ ಸಜ್ಜನ ರಾಜಕಾರಣಿ ಕಾಮಾಕ್ಷಿಪಾಳ್ಯ ರಾಜಣ್ಣವರು. ಇವತ್ತವರು ಸ್ವಂತ ದುಡಿಮೆಯಲ್ಲಿ ಜನಸೇವೆ ಮಾಡಿದ್ದಾರೆ. ಎದೆ ತಟ್ಕೊಂಡು ಹೇಳ್ಬೋದು ನಾವು ಕುಟುಂಬಸ್ಥರಾಗಿ. ಅಂತ ವ್ಯಕ್ತಿಗೆ ಒಂದು ಬಿ ಫಾರ್ಮ್ ತಂದ್ರೆ ಅವರು ಕಣ್ಮರೆ ಅಂತೆ, ಬುಕ್ ಅಂತೆ. ಅದು ಏನ್ ಯಾಕೆ ಅಂದ್ರೆ ದೇವೇಗೌಡಪ್ಪಾಜಿ ಕುಮಾರಣ್ಣ ಅವರು ಸಾಕಷ್ಟು ಜನರಿಗೆ ಆಶೀರ್ವಾದ ಮಾಡಿರ್ಬೋದು. ರಾಜಣ್ಣ ಅವ್ರ ಪರನೇ ಅವರು ಅಮಾಯಕರಾಗಿ ಸಾಕಷ್ಟು ಜನಕ್ಕೆ ಆಶೀರ್ವಾದ ಮಾಡ್ತಾರೆ. ಆದ್ರೆ ಮುತ್ಸದಿ ಧುರೀಣ ರಾಜಕಾರಣಿಗಳು, ಕುತಂತ್ರ ಇದೆ ತಂತ್ರ ಇದೆ ಎಲ್ಲಿದೆ ಅಂತ ಅರ್ಥ ಆಗದೆ ಇರುವಂತ ರಾಜಕಾರಣಿಗಳಲ್ಲ. ಅಣ್ಣಮ್ಮನ ಮುಂದೆ ಸಾಕ್ಷಿಯಾಗಿ ನಿಂತು ಹೇಳ್ತಿದ್ದೇನೆ, ಇಪ್ಪತ್ತು ದಿವಸದಲ್ಲಿ ನಾನು ಎಲ್ಲ ಮೂರ್ ಲಕ್ಷ ಜನಸಂಖ್ಯೆಯಲ್ಲಿ ಮತದಾರನ ನಾನು ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆಗ್ಲಿಲ್ಲ. ಹೊಸ ಚುನಾವಣೆ, ನಾನು ಸಹ ಮನೆಯಿಂದ ಹೊರಗಡೆ ಇತ್ತೀಚಿನ ದಿನಗಳ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನಾನು ಎರಡು ವರ್ಷದಿಂದ ಈಚೆಗೆ ನಾನು ಕಾಣಿಸ್ಕೊಂತಿದ್ದೇನೆ. ಆದ್ರೆ ಅಣ್ಣಮ್ಮನ ಸಾಕ್ಷಿಯಲ್ಲಿ ಹೇಳ್ತೇನೆ, ಎರಡು ರಾಷ್ಟ್ರೀಯ ಪಕ್ಷದಲ್ಲಿ ಹೇಗೆ ರಾಜಣ್ಣ ಅವರು ಯಾವುದು ಪಕ್ಷಕ್ಕೆ ಅಥವಾ ಯಾರಿಗೂ ತೊಂದರೆ ಮಾಡಿಲ್ವೋ ಹಾಗೆ ಈ ಪಕ್ಷದಲ್ಲೂ ಜೆಡಿಎಸ್ ಪಕ್ಷದಲ್ಲೂ ಸಹ ಅವ್ರು ನಂಬಿಕೆ ಇಟ್ಟು ಯಾರು ಓಟ್ ಕೊಟ್ಟಿ ಬಿ ಫಾರ್ಮ್ ಕೊಟ್ಟಿದ್ರು, ಈ ಕ್ಷೇತ್ರದಲ್ಲಿ ಎಂ ಎಲ್ ಎ ಸ್ಪರ್ಧಿಸಕ್ಕೆ ಅವಕಾಶ ಕೊಟ್ಟಿದ್ರು ದೇವೇಗೌಡ ಕುಮಾರಣ್ಣವ್ರವ್ರಿಗೆ ಯಾವುದೇ ಅನ್ಯಾಯ ಮಾಡಿಲ್ಲ, ಯಾವುದೇ ಬುಕ್ ಆಗಿಲ್ಲ, ಯಾವುದೇ ಶತ್ರು ಪಾಳಯದ ಆಮಿಷವನ್ನ ನಾವು ಸ್ವೀಕರಿಸಿಲ್ಲ. ಇದು ಧರ್ಮಸ್ಥಳ ಮಂಜುನಾಥ ನಾಣೆ, ಅಣ್ಣಪ್ಪನ ಆಣೆ ಸತ್ಯ. ಇಷ್ಟು ನಾನು, ಯಾಕಂದ್ರೆ ನಾವು ನಿಮ್ ಮುಂದೆ ಚುನಾವಣೆಗೆ ಬಂದ್ಮೇಲೆ ನಾವು ನಿಮ್ ಮುಂದೆ ನಮ್ಮ ರಾಜಕಾರಣಕ್ಕೆ ಸಂಬಂಧಪಟ್ಟಂಗೆ ನಿಮ್ ಮುಂದೆ ನಮ್ಮ ತೆರೆದ ಪುಸ್ತಕ, ನಾವು ನಿಮ್ಗೆ ಉತ್ತರ ಕೊಡ್ಲೇಬೇಕು. ಯಾವುದೇ ರೋಲ್ ಕಾಲ್ ಮಾಡಿ.
ಜೀವನ ಮಾಡಿದಂತ ಕುಟುಂಬ ಅಲ್ಲ ಅಲ್ವಾ? ಇಷ್ಟು ದಿವಸ ಬರ್ತಿರ್ತೀವೋ ಗೊತ್ತಿಲ್ಲ, ಇರೋಷ್ಟು ದಿವಸನ ನಮ್ದು ಇದೇ ರೀತಿ ಸ್ಪಷ್ಟ ನಿರ್ಧಾರದ ಬಡ ಜನತೆಯ ಸೇವೆಯ ಗುರಿಯಲ್ಲಿ ಸಾಕ್ತಾ ಮುಂದಿನ ದಿನಗಳಲ್ಲಿ ರಾಜಣ್ಣವರು ಒಂದು ಒಳ್ಳೆ ಅವಕಾಶ ಅಣ್ಣಮ್ಮನೆ ತಂದ್ಕೊಟ್ಟಿದ್ದಾರೆ. ಇಲ್ದಿದ್ರೆ ನಾನು ಇಲ್ಲಿ ಬಂದು ನಿಂತು ನಿಮ್ ಮುಂದೆ ಮಾತಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ರೈತರ ಸಂಸ್ಕಾರ ಸಂಸ್ಕೃತಿ ವಿಚಾರ ಮಾತಾಡೋ ವಿಚಾರಕ್ಕೆ ಇಷ್ಟು ಮಾತಾಡ್ಬೇಕಾಯ್ತು. ಯಾಕೆಂದ್ರೆ ಅವತ್ತು ಆ ಹೆವಿ ಭಾರ ಇರೋ ಒಂದು ಮಂಕ್ರಿ ಊಟನ ಜನಗಳಿಗೆ ಅಲ್ಲಿ ಹೊಲ ಉಳೋರ್ಗೆ ಕಳಿಸ್ತಿದ್ರು ರಾಜಣ್ಣ ಅವ್ರ ತಲೆ ಮೇಲೆ ಅಂದ್ರೆ ಆ ಉರಿ ನೋವು ರಾಜಣ್ಣ ಅವ್ರಿಗೆ ಗೊತ್ತಿರುತ್ತೆ. ಆ ಒಂದು ಉದ್ದೇಶದ ಮೇಲೆ ಸಾಕಷ್ಟು ಬಡ ಜನರ ಸೇವೆ ಮಾಡಿದ್ರು. ಈಗ ಯಾರ್ಯಾರು ನನ್ನ ಪತಿಯಾಗೆ ಮತ ಹಾಕಿದ್ದೀರಿ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದನ ತಿಳಿಸ್ತಾ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದ ಬೇಡ್ತಾ, ಆ, ಇದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ಜೈ ಜೆ ಡಿ ಎಸ್. ದೇವೇಗೌಡಪ್ಪಾಜಿಯವರ ಇದರಲ್ಲಿ ಎಲ್ಲರೂ ಒಂದು ಕೂಗಾಕ್ತೀರಾ? ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈಗ ದೇವೇಗೌಡಪ್ಪಾಜಿ ಕುಮಾರಣ್ಣ ಅವರು ಚುನಾವಣೆ ನಿಲ್ಲಿ ಕೇಳಿದ್ರು, ನಿಯತ್ತಾಗಿ ನಿಂತಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಬಿಜೆಪಿ ಜೆಡಿಎಸ್ ಅಂತಿದ್ದಾರೆ. ಇಲ್ಲಿಯ ಕ್ಷೇತ್ರದ ಬಿಬಿಎಂಪಿ ಆಗ್ಲಿ, ಎಂ ಎಲ್ ಎ ಆಗ್ಲಿ ಅಥವಾ ಎಂ ಪಿ ಆಗ್ಲಿ, ಏನು ಕುಮಾರಣ್ಣ ದೇವೇಗೌಡರು ಅಣತಿ ಕೊಡ್ತಾರೋ ಅಣತಿಯಂತೆ ನಾವು ಪಾಲನೆ ಮಾಡ್ತೇವೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಅಣ್ಣಮ್ಮ ತಾಯಿ.